ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಗೊಂದಲದಲ್ಲಿ ಡಿವಿಎಸ್, ಸಕಾಲ ಖ್ಯಾತಿಯ ಸಕಾಲದಲ್ಲಿ ಉತ್ತರ. ಜನಪರ ಹೋರಾಟಗಾರ ಡಾಕ್ಟರ್ ವಿಷ್ಣು ಸಭಾಹಿತ್ ದೇಹದಾನ. ದಾಸರಹಳ್ಳಿ ಕನ್ನಡ ಸಾಹಿತ್ಯ ಸಮ್ಮೇಳನ, ಕನ್ನಡ ಕಲಿಸಲು ಕರೆ. ಮಾಜಿ ಮುಖ್ಯಮಂತ್ರಿ, ಮಾಜಿ ಕೇಂದ್ರ ಸಚಿವ ಡಿವಿ ಸದಾನಂದಗೌಡ ಗೊಂದಲದಲ್ಲಿ ಸಿಲುಕಿದ್ದಾರೆ ಎನ್ನುವ ಪ್ರಶ್ನೆ ಹಲವರನ್ನ ಕಾಡುತ್ತಿದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ವಂಚಿತರಾದ ನಂತರ ಕಾಂಗ್ರೆಸ್ ಸೇರುವ ಊಹಾಪೋಹಕ್ಕೆ ಪತ್ರಿಕಾಗೋಷ್ಠಿ ಕರೆದು ಉತ್ತರಿಸುವುದಾಗಿ ಹೇಳಿದ್ದ ಸದಾನಂದಗೌಡರು ಅದನ್ನು ಬೆಳಗ್ಗೆಯಿಂದ ಸಂಜೆ, ಸಂಜೆಯಿಂದ ನಾಳೆಗೆ ಮುಂದೂಡಿದ್ದಾರೆ. ಮುಖ್ಯಮಂತ್ರಿ ಆಗಿದ್ದಾಗ ಸಕಾಲ ಜಾರಿಗೆ ತಂದಿದ್ದ ಸಕಾಲ ಖ್ಯಾತಿಯ ಡಿವಿಎಸ್ ಸಕಾಲದಲ್ಲಿ ಉತ್ತರ ನೀಡುವುದಾಗಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ನಾಳೆ ನಾನು ಪ್ರೆಸ್ ಮೀಟ್ ಮಾಡ್ತೇನೆ ಅಂತೇಳಿ ಆ ಪ್ರೆಸ್ ಮೀಟ್ನಲ್ಲಿ ಎಲ್ಲ ವಿಚಾರಗಳನ್ನು ನಾನು ಉಲ್ಲೇಖ ಮಾಡ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸೇರ್ಪಡೆ ಏನಾಗಿದೆ ಅಂತ ಕೇಳಿದ್ರು.
ನಾಳೆ ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳಿದ ಮೇಲೆ ಅದರಲ್ಲೇ ಬರುತ್ತೆ ಅಲ್ಲ.
ಕಾಂಗ್ರೆಸ್ ಅವರು ಕೇಳಿದಾರ ಸರ್ ನಿಮ್ಮನ್ನ?
ಸರ್, ನಿನ್ನೆ ಹೇಳಿದ್ದೀನಿ ನಾನು. ನೋಡಿ, ನನಗೆ ಕಾಂಗ್ರೆಸ್ನವರು ಕೇಳಿದ್ದಾರೆ, BJPಯವರು ಕೇಳಿದ್ದಾರೆ. ಏನು ತೀರ್ಮಾನ ತಗೊಳ್ಬೇಕು ಅಂತ ಹೇಳುವಂಥದ್ದನ್ನು ನಾನು ಸಕಾಲಕ್ಕೆ ತಗೊಳ್ಳುವಂಥ ನಿರ್ಧಾರ ಮಾಡ್ತೀನಿ.
ಕೆಂಗೇರಿ ಉಪನಗರದ ಜನಪರ ಹೋರಾಟಗಾರ ಡಾಕ್ಟರ್ ವಿಷ್ಣು ಸಭಾಹಿತ್ ಭಾನುವಾರ ನಿಧನರಾದರು. ಅನೇಕ ವರ್ಷಗಳಿಂದ ವೈದ್ಯ ವೃತ್ತಿಯನ್ನು ಸೇವೆಯಾಗಿ ಪರಿಗಣಿಸಿ ಹೋರಾಟವನ್ನೇ ಬದುಕಾಗಿಸಿಕೊಂಡಿದ್ದರು. ಕಮ್ಯುನಿಸ್ಟ್ ವಿಚಾರಧಾರೆಗೆ ಮನಸೋತಿದ್ದ ವಿಷ್ಣು ಸಭಾಹಿತ್ ಕೆಂಗೇರಿ ಉಪನಗರದ ಹಲವಾರು ಸಮಸ್ಯೆಗಳಿಗೆ ಹೋರಾಟ ಮಾಡುವ ಮೂಲಕ ಜನಪರ ಕಾಳಜಿಯ ಪ್ರಾಮಾಣಿಕ ಹೋರಾಟಗಾರರೆಂದು ಬಿಂಬಿತರಾಗಿದ್ದರು. ಕೆಂಗೇರಿ ಉಪನಗರಕ್ಕೆ ಕಾವೇರಿ ನೀರಿನ ವಿತರಣೆ, ಲಲಿತಾ ಗ್ಯಾಸ್ ಏಜೆನ್ಸಿಯ ವಿತರಣೆಯ ಲೋಪದೋಷ, ಗಾಂಧಿನಗರದ ಕೆರೆ, ಸಾರ್ವಜನಿಕ ಗ್ರಂಥಾಲಯ, ನೇತಾಜಿ ವ್ಯಾಯಾಮ ಶಾಲೆ, ರೈಲ್ವೆ ಹೋರಾಟ ಸೇರಿದಂತೆ 10 ಹಲವು ಸಾಮಾಜಿಕ ಕಾರ್ಯಗಳಲ್ಲಿ ಸದಾ ಮುಂಚೂಣಿಯಲ್ಲಿದ್ದ ವಿಷ್ಣು ಸಭಾಹಿತ್ ಕೆಂಗೇರಿ ಉಪನಗರದ ಉದ್ಯಾನವನದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಪ್ರತಿಮೆ ಅನಾವರಣದ ರೂವಾರಿಗಳಾಗಿದ್ದವರು. ಯಾವುದೇ ಹಣಕಾಸಿಗೆ ಕೈ ಒಡ್ಡದೆ ಹೋರಾಟದಲ್ಲಿ ಅಡ್ಡದಾರಿ ಹಿಡಿಯದೆ ವೈದ್ಯರಾಗಿದ್ದರು. ಕೇವಲ ಸೇವಾ ಮನೋಭಾವದಿಂದಲೇ ಜೀವನವನ್ನು ನಡೆಸುತ್ತಿದ್ದ ವಿಷ್ಣು ಸಭಾಹಿತ್ ನಿಧನರಾದ ಮೇಲೆ ಅವರ ದೇಹವನ್ನು ರಾಜರಾಜೇಶ್ವರಿ ಆಸ್ಪತ್ರೆಗೆ ದಾನ ಮಾಡಲಾಗಿದೆ. ಸರಳ ವ್ಯಕ್ತಿತ್ವದ ಡಾಕ್ಟರ್ ವಿಷ್ಣು ಸಭಾಹಿತ್ ಪ್ರಾಮಾಣಿಕ ಹೋರಾಟಗಾರರಾಗಿದ್ದು, ನಿಧನರಾದ ಮೇಲೆಯೂ ಕೂಡ ವೈದ್ಯ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ತಮ್ಮ ದೇಹದಾನ ಮಾಡಿರುವುದು ಹೆಮ್ಮೆಯ ಆದರ್ಶ ಸಂಗತಿಗಳಲ್ಲೊಂದಾಗಿದ್ದು, ಶ್ರೀಯುತರ ನಿಧನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿ. ಬೆಂಗಳೂರು ನಗರ ಜಿಲ್ಲೆಯ ದಾಸರಹಳ್ಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ 4ನೇ ಸಾಹಿತ್ಯ ಸಮ್ಮೇಳನ ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಡಾಕ್ಟರ್ ಗೋವಿಂದರಾಜು ಮಾತನಾಡಿ, ಬೆಂಗಳೂರು ಮಹಾನಗರದಲ್ಲಿ ವಲಸಿಗರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಅನ್ಯ ರಾಜ್ಯದಿಂದ ಬಂದು ವಾಸಿಸುತ್ತಿರುವವರಿಗೆ ಕನ್ನಡ ಕಲಿಸುವ ಕೆಲಸವಾಗಬೇಕಾಗಿದೆ ಎಂದು ಕರೆ ನೀಡಿದರು.
ಪ್ರಸ್ತುತ ದಿನಗಳಲ್ಲಿ ಪುಸ್ತಕಗಳನ್ನು ಓದುವವರ ಸಂಖ್ಯೆ ಕಡಿಮೆ ಆಗುತ್ತಿದೆ. ಕೇವಲ ಮೊಬೈಲ್ಗಳಲ್ಲಿಯೇ ಓದುವವರ ಸಂಖ್ಯೆ ಹೆಚ್ಚಾಗುತ್ತಿರುವುದು ಕಂಡುಬರುತ್ತಿದ್ದು, ಇದರಿಂದ ಯಾವುದೇ ಉಪಯೋಗವಿಲ್ಲ. ಸಾಹಿತ್ಯವನ್ನು ಓದಿ ಅರ್ಥ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರನ್ನು ಸಾರೋಟಿನ ಮೆರವಣಿಗೆಯ ಮೂಲಕ ಕರೆತರಲಾಯಿತು. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಂ ಪ್ರಕಾಶಮೂರ್ತಿ ಮಾತನಾಡಿ, ಬೆಂಗಳೂರಿನಲ್ಲಿ ಕನ್ನಡ ಉಳಿದರೆ ರಾಜ್ಯದಲ್ಲಿ ಕನ್ನಡ ಉಳಿದಂತೆ ಎಂದು ಹೇಳಿ ಕನಿಷ್ಠ ಒಂದು ಕನ್ನಡ ಪತ್ರಿಕೆಯನ್ನಾದರೂ ಮನೆಗೆ ತರಿಸುವಂತೆ ತಿಳಿಸಿದರು. ದಾಸರಹಳ್ಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಲಿಂಗರಾಜು ಕಾಳೇನಹಳ್ಳಿ ಸಮ್ಮೇಳನದ ನೇತೃತ್ವ ವಹಿಸಿದ್ದರು. ಸಾಹಿತ್ಯ ಸಮ್ಮೇಳನದಲ್ಲಿ ವ್ಯಂಗ್ಯಚಿತ್ರ ಪ್ರದರ್ಶನ, ಆರೋಗ್ಯ ಶಿಬಿರ, ಕರ್ನಾಟಕ ಪ್ರಾಚೀನ ದೇವಾಲಯಗಳ ಸುಂದರ ಛಾಯಾಚಿತ್ರ ಪ್ರದರ್ಶನ, ಗೀತಗಾಯನ ಕಾರ್ಯಕ್ರಮ ನಡೆಯಿತು.